ಸೊ ವೋಟ್ ಎಷ್ಟು ಮುಖ್ಯ ಅಂದರೆ, ಒಂದು 18 ವರ್ಷ ಆಗ್ತಿದ್ದಂಗೆ ನಮಗೆ ಆ ಒಂದು ರೈಟ್ಸ್ ಬರೋದೇ ಒಂದು ನಮ್ಮಲ್ಲಿ ಒಂದು ಗ್ರಹಿಕೆ, ಒಂದು ಕಲಿಕೆ ಮತ್ತು ಒಂದು ಮೆಚುರಿಟಿ ಬಂದಿರುತ್ತೆ ಅಂತ. ಸೊ ಕೆಲವರಿಗೆ ನಿರ್ಲಕ್ಷ್ಯ ಇರ್ಬೋದು, ನಾನೊಬ್ಬ ವೋಟ್ ಹಾಕ್ಬಿಟ್ರೆ ದೇಶ ಬದಲಾಗುತ್ತಾ, ಅಥವಾ ನಾನು ಹಾಕಲಿಲ್ಲ ಅಂದರೆ ಬದಲಾಗುತ್ತಾ, ನಾನು ಹಾಕಲಿಲ್ಲ ಅಂದ್ರೆ ಒಂದೇ, ಹಾಕಿದ್ರು ಒಂದೇ ಅಂತ. ಸೊ ಆ ಮನೋಭಾವನೆಯಿಂದ ಫಸ್ಟ್ ನಾವು ಆಚೆ ಬರಬೇಕು. ಸೊ ನಮ್ಮ ಒಬ್ಬರ ಮತ ಒಂದು ಕ್ಯಾಂಡಿಡೇಟಿನ ಭವಿಷ್ಯನ ನಿರ್ಧರಿಸಲ್ಲ, ನಮ್ಮ ದೇಶದ ಭವಿಷ್ಯ ನಿರ್ಧರಿಸುತ್ತೆ. ಸೊ ಒಂದು ವೋಟ್ ಚಲಾವಣೆಯಿಂದ ಏನಾಗುತ್ತೆ, ಎಸ್ಪೆಷಲಿ ಯೂತ್ ಅದಕ್ಕೆ ತುಂಬ ನಿರಾಸಕ್ತಿಯಿಂದ ಇರೋದ್ರಿಂದ ಏನಾಗುತ್ತೆ, ಸೊ ಅವರು ಈಗ ನಮ್ಮನ್ನು ನೋಡಿ, ಯೂತ್ನ ನಮ್ಮಂಥ ಈ ಜನ್ರೇಷನ್ನ ಈ ಯೂತ್ನ ನಮ್ಮನ್ನ ಅವರು ಡಿವೈಡ್ ಮಾಡೋದು ಕಷ್ಟ. ಯಾರೇ ಆದ್ರೂ ಒಂದು ಪರ್ಟಿಕ್ಯುಲರ್ ಸೆಟ್ ಆಫ್ ಜನನ ಮಾನಿಟರ್ ಮಾಡ್ಕೊಂಡೇ ಬರ್ತಿರ್ತಾರೆ. ಸೊ ನಮ್ಮಂಥವ್ರನ್ನ ಅವರು ಯಾವತ್ತೂ ಪರಿಗಣನೆಗೆ ತಗೊಳ್ಳೋದಿಲ್ಲ. ನಾವು ವೋಟ್ ಹಾಕದೆ ಸೈಡ್ಗೆ ಹೋದಷ್ಟು ಅವ್ರು ನಾವು ಯಾವತ್ತೂ ವೋಟರ್ಸ್ ಎಲ್ಲ ನಮ್ಮ ಬಗ್ಗೆ ಯೋಚಿಸೋದೇ ಇಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಎಜುಕೇಟೆಡ್ಸ್ ಆಗ್ಬೋದು, ಯೂತ್ ಆಗ್ಬೋದು, ವೋಟ್ ಮಾಡಿದಾಗ ಏನಾಗುತ್ತೆ, ಒಂದು ಕಲೆಕ್ಟಿವ್ ಆಗಿ ಒಂದು ಅವೇರ್ನೆಸ್ ಮೂಡುತ್ತೆ. ಕ್ಯಾಂಡಿಡೇಟ್ಸ್ಗಾಗ್ಬೋದು, ಸಿಸ್ಟಮ್ಗಾಗ್ಬೋದು, ಸರ್ಕಾರಗಳಿಗಾಗ್ಬೋದು. ಸೊ ಯೂತಲ್ಲಿ ಆ ಪ್ರಶ್ನೆ ಮಾಡುವಂಥ ಶಕ್ತಿ ಇದೆ. ಈಗ ನೀವೇ ನೋಡಿ, ಎಷ್ಟು ಜನನ ನೀವು ಸೋಷಿಯಲ್ ಮೀಡಿಯಲ್ಲಿ ಪ್ರಶ್ನೆ ಮಾಡ್ತೀರಾ. ಆ ಪ್ರಶ್ನೆನ ನೀವು ನಾಳೆ ನೀವು ಅಭ್ಯರ್ಥಿಗೂ ಮಾಡ್ಬೋದು, ಸರ್ಕಾರಕ್ಕೂ ಮಾಡ್ಬೋದು, ವ್ಯವಸ್ಥೆಗೂ ಮಾಡ್ಬೋದು. ಸೊ ಯೂತ್ ವೋಟ್ ಮಾಡಿದಷ್ಟು ಸಿಸ್ಟಮ್ ಅಲರ್ಟ್ ಆಗಿರುತ್ತೆ. ಸೊ ಯೂತ್ ನಮಗೆ ಬೇಡ, ನಮಗಿದು ಯಾಕೆ, ನಮ್ಮಿಂದ ಚೇಂಜ್ ಆಗುತ್ತೆ ಅಂತ ನಾವು ಯೋಚಿಸಿದಷ್ಟು ಎಲ್ಲೋ ಒಂದು ಕಡೆ ಆ ಲೂಪ್ ಹೋಲ್ಸ್ ಬೆಳೀತಾನೆ ಹೋಗುತ್ತೆ. ಸೊ ಪ್ರಶ್ನೆ ಮಾಡುವಂಥ ಒಂದು ಚೈತನ್ಯ ಇರೋ ಯುವಕರೆಲ್ಲರೂ ವೋಟ್ ಮಾಡಬೇಕು. ಯಾಕಂದರೆ ನಿಮ್ಮ ಪ್ರತಿ ಪ್ರಶ್ನೆಗೆ ಉತ್ತರ ಸಿಗುತ್ತೋ ಇಲ್ವೋ, ಅಟ್ಲೀಸ್ಟ್ ನೀವು ಹುಡುಕೊಂಡಾಗ ಅಲ್ಲಿಂದ ಒಂದು ಅಭಿವೃದ್ಧಿ, ಅಲ್ಲಿಂದ ಒಂದು ದೇಶ, ಅಲ್ಲಿಂದ ಒಂದು ಸಮಾಜ. ಸೊ ಪ್ರಶ್ನೆ ಮಾಡೋದು, ಈಗ ಕೆಲವು ಸತಿ ಹೇಳ್ತೀವಿ, ನಾವು ನಮ್ಗೆ ಹಕ್ಕಿಲ್ವಾ, ಟ್ಯಾಕ್ಸ್ ಕಟ್ಟಲ್ವಾ ಅಂತ. ಒಂದು ವೋಟ್ ಮಾಡಿದಾಗ ತಾನೇ ನಮಗದೊಂದು ಮಾನಸಿಕವಾಗಿ ಒಂದು ಬೆಂಬಲ ಇರೋದು, ಮನಸ್ಸಿಂದನೇ ಒಂದು ನಂಬಿಕೆ, ಒಂದು ಶಕ್ತಿ ಹುಟ್ಟುತ್ತೆ. ಹೌದಪ್ಪ, ನಾವು ವೋಟ್ ಹಾಕಿದ್ದೀವಿ, ನಂಬಿ ಕೇಳ್ಬೋದು ಅಂತ. ಪ್ರಶ್ನೆ ಕೇಳೋ ಹಕ್ಕಿರೋ ನಮಗೆ ವೋಟ್ ಹಾಕೋ ಒಂದು ಹಕ್ಕನ್ನು ನಾವು ಅದನ್ನು ಚಲಾಯಿಸ್ಬೇಕು. ನಾವು ಅವತ್ತಿನ ದಿನ ಹಾಲಿಡೇಗೆ ಹೋಗೋದು, ಟ್ರಿಪ್ಗೆ ಹೋಗೋದು ಮಿಸ್ ಮಾಡೋದು ಮಾಡಿದಾಗ ನಾಳೆ ನಾವು ಪ್ರಶ್ನೆ ಮಾಡೋಂಥ ನೈತಿಕತೆ ನಮ್ಮಲ್ಲೇ ಒಂದು ಅಳುಕು ಮೂಡ್ಬಿಡುತ್ತೆ. ಅಯ್ಯೋ, ನಾವು ವೋಟ್ ಹಾಕಿಲ್ಲ, ನಮ್ಗೆ ಯಾಕೆ ಬೇಕು. ವೋಟ್ ಹಾಕಿದಾಗ ನಿಮಗಿರುತ್ತೆ, ನಾವು ಹಾಕಿದ್ದೀನಿ, ನಾನು ನಂಬಿದ್ದೀನಿ, 4 ಜನ ಕೇಳಿದ್ದೀನಿ, ಇಂಥವ್ರಿಗೆ ವೋಟ್ ಹಾಕು, ಈ ಒಂದು ಡೆವಲಪ್ಮೆಂಟ್ಗೆ ಇದು ಹಾಕು ಅಂತ ಹೇಳಿದಾಗ ನಿಮ್ಗೊಂದು ಮಾನಸಿಕ ನೈತಿಕವಾಗಿ ಒಂದು ಶಕ್ತಿ ಇರುತ್ತೆ. ಸೊ ನೈತಿಕವಾದ ಶಕ್ತಿಗೋಸ್ಕರ ನಾಳೆ ಪ್ರಶ್ನೆ ಮಾಡುವಂಥ ಒಂದು ಕಾಲ ಬಂದಾಗ ಆ ನೈತಿಕ ಶಕ್ತಿಗೋಸ್ಕರ ಆದರೂ ನೀವು ವೋಟ್ ಹಾಕ್ಬೇಕು. ಯಾಕಂದರೆ ದುಡ್ದವನಿಗೆ ಖರ್ಚು ಮಾಡೋವಂಥ ಒಂದು ರೈಟ್ ಇರುತ್ತೆ, ಹಾಗೆ ವೋಟ್ ಹಾಕಿದವನಿಗೆ ಪ್ರಶ್ನೆ ಮಾಡೋ ರೈಟ್ ಇರುತ್ತೆ. ವೋಟ್ ಹಾಕಿಲ್ಲ ಅಂದರೂ ಪ್ರಶ್ನೆ ಮಾಡ್ಬೋದು, ಬಟ್ ಆ ಪ್ರಶ್ನೆಗೆ ತೂಕ ಇರುತ್ತೆ. ಯಾಕಂದರೆ ಇದೊಂದು ವ್ಯವಸ್ಥೆನೇ ಬಂದು ಒಂದು ಡೆಮೋಕ್ರಸಿಲಿ ಒಂದು ವೋಟಿನ ಮೂಲಕ ನಾವು ಆಯ್ಕೆ ಮಾಡ್ತೀವಿ. ಸೊ ಇದೊಂದು ಸಿಸ್ಟಮ್, ಇದೊಂದು ಚಾನಲ್. ಸೊ ಈ ಸಿಸ್ಟಮಲ್ಲೇ ನಾವಿಲ್ಲ, ಈ ಚಾನಲಲ್ಲೇ ನಾವಿಲ್ಲ ಅಂದರೆ ಪ್ರಾಬ್ಲಿ ಆ ಪ್ರಶ್ನೆ ಮಾಡುವಂಥ ಒಂದು ಗುಣಕ್ಕೆ ಅರ್ಥನೇ ಇರೋದಿಲ್ಲ ಅನಿಸುತ್ತೆ. ಸೊ ನೈತಿಕವಾಗಿ ನಮಗೆ ಶಕ್ತಿ ಬೇಕಂದರೆ ನಾವು ವೋಟ್ ಹಾಕಬೇಕು. ಆವಾಗ ಆ ಪ್ರಶ್ನೆ ಮಾಡೋ ನೈತಿಕತೆಗೆ ಒಂದು ಶಕ್ತಿ ಇರುತ್ತೆ. ನಾವೆಲ್ಲರೂ ವೋಟ್ ಮಾಡೋಣ. ಸೊ ನಮ್ಮ ಪ್ರಶ್ನೆಗಳನ್ನ, ನಮ್ಮ ಒಂದು ಗೊಂದಲಗಳನ್ನ ಅವ್ರ ಮುಂದೆ, ಸಮಾಜದ ಮುಂದೆ, ವ್ಯಕ್ತಿಗಳ ಮುಂದೆ ಇಡೋಣ. ಸೊ ಎಲ್ಲರೂ ವೋಟ್ ಮಾಡಿ, ಎಸ್ಪೆಷಲಿ ಯೂತ್ಸ್, ನೀವು ವೋಟ್ ಮಾಡಲೇಬೇಕು. Because ನೀವು ಸೋಷಿಯಲ್ ಮೀಡಿಯಲ್ಲಿ ಇರ್ತೀರ, ನೀವು ಎಕಾನಮಿ ನೋಡ್ತಿರ್ತೀರ, ನೀವು ಡಾಲರ್ ಎಷ್ಟಕ್ಕೆ ಬಂತು ನೋಡ್ತಿರ್ತೀರ, ನಿಮಗೆ GST ಅಂದರೆ ಏನು ಅಂತ ಗೊತ್ತಿರುತ್ತೆ, ನಿಮಗೆ ಟ್ಯಾಕ್ಸ್ ಅಂದರೆ ಏನು ಅಂತ ಗೊತ್ತಿರುತ್ತೆ. ಸೊ ಇದರ ಅರಿವಿರೋರು ವೋಟ್ ಹಾಕಿದಾಗ ಅದರ ಆ ಓಟಿನ ಬೆಲೆ ಜಾಸ್ತಿ ಮತ್ತು ಆ ವೋಟ್ ಮಾಡೋ ಕೆಲಸ ಜಾಸ್ತಿ. ಇದೆಲ್ಲ ಅರಿವು ಯೂತ್ಸ್ಗಿದೆ. ದಯವಿಟ್ಟು ಯೂತ್ಸ್ ಎಲ್ಲ ವೋಟ್ ಮಾಡಿ.